ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಆಸೀದುದಾರಗುಣವಾರಿಧಿರಪ್ರಮೇಯೋ ನಾರಾಯಣಃ ಪರತಮಃ ಪರಮಾತ್ಸ ಏಕಃ. ಸಂಶಾಂತಸಂವಿದಖಿಲಂ ಜಠರೇ ನಿದಾಯ ಲಕ್ಷ್ಮೀಭುಜಾಂತರ್ಗತಸ್ವರತೋಪಿ ಚಾಗ್ರೆ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತು ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಬ್ರಹ್ಮಚರ್ಯಹರಿಪ್ರೀತಿಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತು ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮ ಮಂಗಲಮಯವಾದ ಮುಖ್ಯಪ್ರಾಣದೇವರ ಹಾಗೂ ಶ್ರೀ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು, ಅನೇಕ ಮಹನೀಯರು, ರಾಜರಾಜೇಶ್ವರ ತೀರ್ಥರೇ ಮೊದಲಾದ ಮಹನೀಯರ ಈ ದಿವ್ಯ ಸನ್ನಿಧಾನದಲ್ಲಿ ಪರಮಪೂಜ್ಯ ಶ್ರೀ ವಿದ್ಯಾಮಾನ್ಯ ತೀರ್ಥರ ಪೀಠಾರೋಹಣ ಶತಮಾನೋತ್ಸವ ಕಾರ್ಯಕ್ರಮ ಹಾಗೂ 25ನೇ ವರ್ಷದ ಆರಾಧನೆಯ ಈ ದಿವ್ಯ ಪರ್ವಕಾಲದಲ್ಲಿ 25 ದಿವಸಗಳ ಕಾಲ ಗುರುಗಳ ಅಂತರ್ಗತನಾದ ಭಗವಂತನ ವಿಶಿಷ್ಟವಾದ ಆರಾಧನೆಯನ್ನು ಪರಮಪೂಜ್ಯ ಶ್ರೀಪಾದಂಗಳವರು ಶ್ರೀ ಶ್ರೀ ವಿದ್ಯಾಧೀಶತೀರ್ಥ ಶ್ರೀಪಾದಂಗಳವರು ನೆರವೇರಿಸ್ತಾ ಇದ್ದಾರೆ. ಅದರ ಜೊತೆಗೆ ಶ್ರೀ ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದಂಗಳವರು ಕೂಡ ಉಭಯ ಶ್ರೀಪಾದಂಗಳವರ ಈ ದಿವ್ಯ ಸನ್ನಿಧಾನದಲ್ಲಿ ಈ ನಡೆಯುವ ಈ ಜ್ಞಾನಸತ್ರದ ಆರಂಭದ ದಿವಸ ಇವತ್ತು. ಇದು ನಿಮ್ಮೆಲ್ಲರ ಸೌಭಾಗ್ಯ. ಆರಂಭದ ಆ ಮಂಗಳಾಚರಣೆಯ ದಿವಸ ನೀವೆಲ್ಲ ಇಲ್ಲಿ ಸೇರಿದ್ದೀರಿ ಅಂತಂದರೆ ಗುರುಗಳ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದೀರಿ ಎಂಬುದಾಗಿ ಸಂಶಯವೇ ಇಲ್ಲ. ಇಂತಹ ದಿವ್ಯ ಸನ್ನಿಧಾನದಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರು ನಿರಂತರ ರಾಮಾಯಣ ಪ್ರವಚನವನ್ನು ನಡೆಸ್ತಾ ಇದ್ದಾರೆ. ಅಂತಹ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದಂಗಳವರಿಗೂ ಕೂಡ ಅವರ ಚರಣಗಳಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಒಂದು 10 ನಿಮಿಷಗಳ ಕಾಲ ಹರಿಕಥಾಮೃತ ಸಾರದ ಪ್ರವಚನ ಇವತ್ತು ಆರಂಭ ಆಗಬೇಕು ಅನ್ನುವ ಸಂಕಲ್ಪ ಪರಮಪೂಜ್ಯ ಶ್ರೀಪಾದಂಗಳವರದ್ದು. ಅವರ ಉಪನ್ಯಾಸ ಇರೋಣದ್ರಿಂದ 5-10 ನಿಮಿಷದ ಒಳಗೆ ನನ್ನ ಎರಡು ಮಾತುಗಳನ್ನು ಅರ್ಪಣೆ ಮಾಡಿ ಮಂಗಳಾಚರಣೆಯನ್ನು ಮಾತ್ರ ಮಾಡಿ ಪ್ರವಚನವನ್ನು ಮುಗಿಸ್ತೇನೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದರಾದರದಿ ಕೇಳುವುದು. ಶ್ರೀರಮಣಿ ಕರಕಮಲ ಪೂಜಿತ ಚಾರುಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕನೆ ನಾರಸಿಂಹನೆ ನಮಿಪೆ ಕರುಣಿಪದೆ ಮಗೆ ಮಂಗಲವಾ ಎಂಬುದಾಗಿ ಮಂಗಲ ಪದ್ಯವನ್ನು ಜಗನ್ನಾಥದಾಸರು ಈ ಹರಿಕಥಾಮೃತ ಸಾರದಲ್ಲಿ ರಚನೆ ಮಾಡಿದ್ದಾರೆ. ಅನೇಕ ವ್ಯಾಖ್ಯಾನಕಾರರು ಈ ಮಂಗಳಾಚರಣೆಯಲ್ಲಿ 32 ಸಂಧಿಯ ಎಲ್ಲ ಅರ್ಥಗಳನ್ನು ಅನುಸಂಧಾನ ಮಾಡುವ ರೀತಿಯಲ್ಲಿ ಆ ಶಬ್ದಗಳನ್ನು ಪ್ರಯೋಗ ಮಾಡಿ ಆ ಶಬ್ದಗಳ ಹಿನ್ನೆಲೆಯಲ್ಲಿ ಅನೇಕ ತತ್ವಗಳನ್ನು, ಆಚಾರ್ಯರ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ ಜಗನ್ನಾಥದಾಸರು. ಆಚಾರ್ಯರು ಕೊಟ್ಟ ಸರ್ವಮೂಲ ಗ್ರಂಥಗಳ ಏನು ತಾತ್ಪರ್ಯ ಇದೆ, ಅದರ ಸಾರ ಇದೆ, ಆ ಸಾರವನ್ನು ಈ ಹರಿಕಥಾಮೃತ ಸಾರ ಗ್ರಂಥದಲ್ಲಿ ಶ್ರೀ ಜಗನ್ನಾಥದಾಸರು ನಮಗೆ ನೀಡಿದ್ದಾರೆ. ಅದನ್ನು ಆರಂಭದಲ್ಲೇ ಅವರು ತಿಳಿಸ್ತಾಳೆ, ಆಚಾರ್ಯರ ತಾತ್ಪರ್ಯ ಗ್ರಂಥಕ್ಕೆ ಅನುಗುಣವಾಗಿ ಈ ಗ್ರಂಥವನ್ನು ರಚನೆ ಮಾಡ್ತಾ ಇದ್ದೀನಿ ಅಂತ ಅವರೇ ಪ್ರತಿಜ್ಞೆ ಮಾಡ್ತಾರೆ. ಮುಂದಿನ ಸಂಧಿಗಳಲ್ಲಿ ಹೇಳುವಾಗ ಅನೇಕ ತತ್ವಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದರಲ್ಲಿ ಇದಕ್ಕೆ ಹೆಸರು ಹರಿಕಥಾಮೃತ ಸಾರ ಎಂಬುದಾಗಿ. ಹರಿ ಅಂದರೆ ಭಗವಂತ, ಕಥಾ ಅಂದರೆ ಲಕ್ಷ್ಮೀದೇವಿ, ಅಮೃತ ಅಂದರೆ ವಾಯುದೇವರು. ಈ ವಾಯುದೇವರ ಈ ತಾರತಮ್ಯ ಏನಿದೆ, ಭಗವಂತನಿಂದ ಹಿಡಿದು ವಾಯುದೇವರ ತನಕ, ವಾಯುದೇವರಿಂದ ಹಿಡಿದು ಜೀವರಾಶಿಗಳ ತನಕ ಎಲ್ಲ ತಾರತಮ್ಯ ಸಿದ್ಧಾಂತವನ್ನು ಬಹಳ ಸುಂದರವಾಗಿ ಹರಿಕಥಾಮೃತ ಸಾರದಲ್ಲಿ ತಿಳಿಸಿಕೊಟ್ಟಿದ್ದೇನೆ ಅಂತ ತಿಳಿಸುವುದಕ್ಕೋಸ್ಕರ ಹರಿಕಥಾ ಅಮೃತ ಸಾರ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಭಗವಂತನ ಎಲ್ಲ ತತ್ವಗಳ ಸಾರ ಇದರಲ್ಲಿದೆ. ಹರಿ ಸಾರವೂ ಇದು ಹೌದು, ಕಥಾಸಾರವೂ ಹೌದು, ಅಮೃತ ಸಾರವೂ ಹೌದು. ಅಂದರೆ ಜೀವೋತ್ತಮರಾದ ವಾಯುದೇವರು, ಸರ್ವೋತ್ತಮನಾದ ಭಗವಂತ, ಈ ಎರಡೂ ತತ್ವಗಳನ್ನು ಚೆನ್ನಾಗಿ ತಮ್ಮ ಪದ್ಯಗಳಲ್ಲಿ ಸಮರ್ಥನೆ ಮಾಡಿಕೊಟ್ಟಿದ್ದಾರೆ ಜಗನ್ನಾಥದಾಸರು. ಅದರಲ್ಲಿ ಹೇಳುವಾಗ ಬಹಳ ಸೂಕ್ಷ್ಮವಾದ ವಿಚಾರಗಳನ್ನು ತಿಳಿಸ್ತಾರೆ. ಶ್ರೀರಮಣಿ ಕರಕಮಲ ಪೂಜಿತ, ಕರಕಮಲ ಪೂಜಿತ, ಆ ಭಗವಂತನನ್ನು ಲಕ್ಷ್ಮೀದೇವಿ ಪೂಜೆ ಮಾಡ್ತಾಳೆ. ತನ್ನ ಹಸ್ತದಿಂದ, ತನ್ನ ಕೈಗಳಿಂದ ಭಗವಂತನ ಆರಾಧನೆಯನ್ನು ಪ್ರತಿನಿತ್ಯ ನಡೆಸ್ತಾಳೆ ಲಕ್ಷ್ಮೀದೇವಿ. ಹೇಗೆ ಮಾಡ್ತಾಳೆ? ಅವಳ ಕೈ ಹೇಗಿದೆ? ಭಗವಂತನ ಪಾದವನ್ನು ಪೂಜೆ ಮಾಡುವ ಲಕ್ಷ್ಮೀದೇವಿಯ ಕರ ಕರಕಮಲ ಎಂಬುದಾಗಿ ಒಂದು ದೃಷ್ಟಾಂತವನ್ನು ಕೊಡ್ತಾ ಇದ್ದಾರೆ, ವಿಶೇಷಣವನ್ನು ಕೊಡ್ತಾರೆ. ಎಂತಹ ಕರ ಅಂತಂದರೆ ಕಮಲ ಅಂದರೆ ಕಮಲದಂತೆ ಕೋಮಲವಾದ ತನ್ನ ಹಸ್ತಗಳಿಂದ ಭಗವಂತನ ಪಾದಗಳನ್ನು ಅರ್ಚಿಸ್ತಾಳೆ ಲಕ್ಷ್ಮೀದೇವಿ. ಹಾಗಾದರೆ ಭಗವಂತನ ಪಾದ ಹೇಗಿದೆ?
ಚಾರು ಚರಣ ಸರೋಜ, ಭಗವಂತನ ಪಾದ ಹೇಗಿದೆ ಅಂತಂದರೆ ಚರಣ ಸರೋಜ, ಭಗವಂತನ ಪಾದವೂ ಕೂಡ ಕಮಲದಂತೆ ಕೋಮಲವಾಗಿದೆ, ಲಕ್ಷ್ಮೀದೇವಿಯ ಕೈಗಳೂ ಕೂಡ ಕಮಲದಂತೆ ಕೋಮಲವಾಗಿದೆ ಅಂತ ಜಗನ್ನಾಥದಾಸರು ಹೇಳ್ತಾರೆ. ಹಾಗಾದರೆ ನೋಡಿ ಎಷ್ಟು ಇಲ್ಲಿ ತಾರತಮ್ಯ ವ್ಯತ್ಯಾಸವನ್ನು ತಿಳಿಸ್ತಾರೆ. ಭಗವಂತನಿಗಿಂತ ಅನಂತ ಗುಣ ಲಕ್ಷ್ಮೀದೇವಿ ಕಡಿಮೆ ಇದ್ದಾಳೆ ಅನ್ನೋದನ್ನು ಶಾಸ್ತ್ರಗಳು ಏನು ಹೇಳ್ತಾ ಇವೆ, ಭಗವಂತ ಸರ್ವೋತ್ತಮ ಅನ್ನುವುದನ್ನು ಆರಂಭದ ಪದ್ಯದಲ್ಲೇ ನಮಗೆ ತಿಳಿಸಿಕೊಡ್ತಾರೆ. ನೋಡಿ, ಕೈಗಳಿಗಿಂತಲೂ ಅತ್ಯಂತ ಕಠಿಣವಾದದ್ದು ಕಾಲು, ಕೋಮಲವಾದದ್ದು ಕೈ, ಕೈಗಿಂತ ಹೆಚ್ಚು ಕಠಿಣವಾದದ್ದು ಪಾದ. ಆದರೆ ಲಕ್ಷ್ಮೀದೇವಿ ಕೈ ಕಮಲದಂತೆ ಇದೆ ಅಂತ ದೃಷ್ಟಾಂತ ಕೊಟ್ಟರು. ಆದರೆ ಕೈಗಿಂತ ಕಠಿಣವಾದ ಪಾದಗಳು, ಅದಕ್ಕೆ ಬೇರೆ ದೃಷ್ಟಾಂತ ಕೊಡಬೇಕಿತ್ತು. ಪರಮಾತ್ಮನ ಪಾದಕ್ಕಾಗುವಾಗ ಲಕ್ಷ್ಮೀದೇವಿಯ ಕೈಗೆ ಕೊಟ್ಟ ಕಮಲದ ದೃಷ್ಟಾಂತವನ್ನೇ ಭಗವಂತನ ಪಾದಕ್ಕೆ ಕೊಟ್ಟಿದ್ದಾರೆ. ಅಂದರೆ ಲಕ್ಷ್ಮೀದೇವಿಯ ಕೈಗಳು ಎಷ್ಟು ಕೋಮಲವಾದದ್ದೋ ಅದಕ್ಕಿಂತಲೂ ಹೆಚ್ಚು ಕೋಮಲವಾದದ್ದು ಭಗವಂತನ ಪಾದ ಎಂಬುದಾಗಿ ಹೇಳಿದ್ರಿಂದಾಗಿ ಏನು ಗೊತ್ತಾಗತ್ತೆ ಅಂತಂದರೆ ಲಕ್ಷ್ಮಿಯ ಪಾದಕ್ಕಿಂತಲೂ ಹೆಚ್ಚು ಕೋಮಲವಾದದ್ದು ಭಗವಂತನ ಪಾದ ಅನ್ನೋದನ್ನು ಇಲ್ಲಿ ತಿಳಿಸಲಿಕ್ಕೋಸ್ಕರ ಕೈಗಳಿಗೆ ಕೊಟ್ಟ ದೃಷ್ಟಾಂತವನ್ನು ಕಾಲಿಗೆ ಕೊಡಬೇಕಾದರೆ ಎಷ್ಟು ತಾರತಮ್ಯ ಅಂತರ ಇದೆ ಅನ್ನೋದನ್ನು, ಲಕ್ಷ್ಮೀದೇವಿಗೂ ಭಗವಂತನಿಗೂ ಎಷ್ಟು ಗುಣಗಳ ಅಂತರ ಇದೆ ಅನ್ನೋದನ್ನು ಶಾರೀರಿಕವಾಗಿರ್ಬೋದು, ಗುಣಗಳಲ್ಲಿರ್ಬೋದು, ಅವನ ಅನಂತಮಯವಾದ ಮಹಿಮೆ ಇರ್ಬೋದು, ಅನಂತ ಕೋಟಿ ಗುಣ ಕಡಿಮೆ ಲಕ್ಷ್ಮೀದೇವಿ ಅನ್ನೋದನ್ನು ತಾರತಮ್ಯವನ್ನು ಆರಂಭದಲ್ಲಿ ಬಹಳ ಚೆನ್ನಾಗಿ ತಿಳಿಸಿಕೊಟ್ಟು, ಪೂಜಿತ ಚಾರುಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ, ಬ್ರಹ್ಮಾದಿ ದೇವತೆಗಳೇ ಮೊದಲಾದವರೆಲ್ಲರೂ ಕೂಡ ವಿನುತ ನುಸ್ತುತವು ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾಳೆ. ಲಕ್ಷ್ಮೀದೇವಿ ಭಗವಂತನ ಪಾದವನ್ನು ಅರ್ಚಿಸ್ತಾಳೆ, ಪೂಜೆ ಮಾಡ್ತಾಳಂತೆ. ಹೀಗೆ ಬ್ರಹ್ಮಾದಿ ದೇವತೆಗಳಿಗಿಂತ ಲಕ್ಷ್ಮೀದೇವಿ ಉತ್ತಮಳು. ದೇವರನ್ನು ನೇರವಾಗಿ ಪೂಜೆ ಮಾಡುವ ಅಧಿಕಾರ ಅದು ಲಕ್ಷ್ಮೀದೇವಿಯದ್ದು. ಬ್ರಹ್ಮಾದಿ ದೇವತೆಗಳು ದೂರ ಇದ್ದು ಭಗವಂತನನ್ನು ಸ್ತೋತ್ರ ಮಾಡ್ತಾರೆ. ಪರಮಾತ್ಮ ಲಕ್ಷ್ಮಿಯ ಪೂಜೆಯನ್ನು ಸ್ವೀಕಾರ ಮಾಡಿ ಎಲ್ಲ ದೇವತೆಗಳಿಗೂ ಕೂಡ ಅನುಗ್ರಹವನ್ನು ಮಾಡ್ತಾನೆ ಅಂತ ಆರಂಭದ ಪದ್ಯದಲ್ಲಿ ಭಗವಂತನನ್ನು ಚೆನ್ನಾಗಿ ಕೊಂಡಾಡಿ ತಿಳಿಸಿಕೊಟ್ಟು ಮುಂದಿನ ಅನೇಕ ಪದ್ಯಗಳಲ್ಲಿ ವಾಯುದೇವರ ಜೀವೋತ್ತಮತ್ವ ಮತ್ತು ರುದ್ರದೇವರ ಕಿಂಕರತ್ವವನ್ನು ಕೂಡ ಸಮರ್ಥನೆ ಮಾಡಿದ್ದಾರೆ. ಹೀಗೆ 32 ಸಂಧಿಗಳನ್ನು ರಚನೆ ಮಾಡಿದ್ದಾರೆ. ಅಲ್ಲಿ ಪ್ರತಿಜ್ಞೆ ಮಾಡುವಾಗ ಹೇಳ್ತಾರೆ, 33 ಸಂಧಿಯನ್ನು ಯಾಕೆ ಮಾಡಲಿಲ್ಲ, 31 ಸಂಧಿಯನ್ನು ಯಾಕೆ ಮಾಡಲಿಲ್ಲ ಅಂತಂದರೆ, ಆಚಾರ್ಯರು ತಾತ್ಪರ್ಯ ನಿರ್ಣಯವನ್ನು ರಚನೆ ಮಾಡುವಾಗ ಅಲ್ಲಿ 32 ಅಧ್ಯಾಯಗಳಿಂದ ಕೂಡಿದ ತಾತ್ಪರ್ಯ ನಿರ್ಣಯವನ್ನು ಆಚಾರ್ಯರು ರಚನೆ ಮಾಡಿದ್ದಾರೆ. 32 ಅಧ್ಯಾಯ ನಿರ್ಣಯದಲ್ಲಿ, ತಾತ್ಪರ್ಯ ನಿರ್ಣಯ ಗ್ರಂಥದಲ್ಲಿ ಆ ತಾತ್ಪರ್ಯ ನಿರ್ಣಯದ ಎಲ್ಲ ಸಾರ ಇದರಲ್ಲಿದೆ ಅಂತ ತಿಳಿಸಲಿಕ್ಕೋಸ್ಕರ ಆಚಾರ್ಯರು ಆ ಸಂಖ್ಯೆಯಲ್ಲಿ ಏನು ಅಧ್ಯಾಯಗಳನ್ನು ರಚನೆ ಮಾಡಿದ್ದಾರೆ, ಈ ಸಂಧಿಗಳನ್ನು ಕೂಡ ಅಷ್ಟೇ ಆ ಸಂಖ್ಯೆಯಲ್ಲಿ 32 ಸಂಧಿಗಳನ್ನು ರಚನೆ ಮಾಡಿಕೊಟ್ಟು ಎಲ್ಲ ತತ್ವಗಳ ಉಪನಿಷತ್ತು, ಪುರಾಣ, ಇತಿಹಾಸ ಮೊದಲಾದ ಗ್ರಂಥಗಳ ಸಾರವನ್ನು ಇದರಲ್ಲಿ ತುಂಬಿದ್ದಾರೆ. ಆದ್ದರಿಂದಾಗಿ ಅದಕ್ಕೆ ಹರಿಕಥಾಮೃತ ಸಾರ ಎಂಬುದಾಗಿ ಹೆಸರನ್ನು ಕೊಟ್ಟಿದ್ದಾರೆ. ಇಂತಹ ಸ್ತ್ರೀಯರಿಗೂ ಕೂಡ ಅಧ್ಯಯನ ಮಾಡತಕ್ಕಂಥ ವೇದಶಾಸ್ತ್ರಗಳ ಸಾರವನ್ನು ಅವರು ತಿಳಿಯಬೇಕು ಸುಲಭವಾಗಿ ಅಂತ ಹೇಳಿ ಈ 32 ಸಂಧಿಗಳಲ್ಲಿ ಅನೇಕ ತತ್ವಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಮತ್ತು ಮುಂದೆ ಹೇಳುವಾಗ ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲ್ಲಿ ಶಿಷ್ಯತ್ವ ವಹಿಸಿ ಅಖಿಲ ಆಗಮಗಳ ಅರ್ಥಗಳೋದಿ ಜಲದಿಯೊಳು 10 ಕಲ್ಪದಿ ತಪವಗೈದಾದಿತ್ಯರೊಳಗುತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದವೈದಿದೆಯೋ ಮಹಾದೇವ ಎಂಬುದಾಗಿ ಆ ಬ್ರಹ್ಮಾದಿ ದೇವತೆಗಳನ್ನು ಸ್ತೋತ್ರ ಮಾಡ್ತಾರೆ. ಆಮೇಲೆ ರುದ್ರಾದಿ ದೇವತೆಗಳನ್ನು ತಾರತಮ್ಯೋಕ್ತವಾಗಿ ಸ್ತೋತ್ರ ಮಾಡಿ ಆಮೇಲೆ ಗುರುಗಳನ್ನು ಸ್ತೋತ್ರ ಮಾಡ್ತಾರೆ. ಒಟ್ಟಾರೆ ನಮ್ಮ ಸಿದ್ಧಾಂತ ಅದು ತಾರತಮ್ಯ ಸಿದ್ಧಾಂತ. ಪಂಚಭೇದ ತಾರತಮ್ಯಗಳನ್ನು ಆ ತತ್ವವನ್ನು ತಿಳಿಯದೆ ಅವನಿಗೆ ಅಪರೋಕ್ಷವಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ತಿಳಿಸಿಕೊಟ್ಟು ಎಲ್ಲ ತಾರತಮ್ಯದ ವಿಚಾರವನ್ನು ಹೇಳ್ತಾರೆ. ದೇವತೆಗಳ ತಾರತಮ್ಯವನ್ನು ತಿಳಿಸಿದ್ದಾರೆ, ಅದರ ಜೊತೆಗೆ ದೈತ್ಯರ ತಾರತಮ್ಯವನ್ನು ಕೂಡ ತಿಳಿಸಿಕೊಡ್ತಾ ಇದ್ದಾರೆ. ಪ್ರತಿ ದೈತ್ಯರನ್ನು ಕೂಡ ನಾವು ಆ ತಾರತಮ್ಯೋಕ್ತವಾಗಿ ತಿಳ್ಕೊಳ್ಬೇಕು, ಅವರನ್ನು ನಿಂದನೆ ಮಾಡಬೇಕು ಅಂತ ಹೀಗೆಲ್ಲ ತಾರತಮ್ಯವನ್ನು ತಿಳಿಸಿಕೊಟ್ಟು ಕೃತ್ತಿವಾಸನೆ ಹಿಂದೆ ನೀ 40 ಕಲ್ಪ ಸಮೀರನಲಿ ಅಂತ ರುದ್ರದೇವರನ್ನು ಸ್ತೋತ್ರ ಮಾಡ್ತಾರೆ. ಕೃತ್ತಿವಾಸನೆ ಅಂತ ಹೇಳಿದ್ದಾರೆ, ಚರ್ಮವನ್ನು ಧಾರಣೆ ಮಾಡಿದ್ದಾರಂತೆ ರುದ್ರದೇವರು. ಆ ಗಜ ಚರ್ಮಾಂಬರಧರ ಅಂತ ಒಂದು ಕಡೆ ಸ್ತೋತ್ರ ಮಾಡ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ತರಕ್ಷುವರ ಕೃತ್ತಿಮತ್ ಅಂತ ರುದ್ರದೇವರನ್ನ ನಾರಾಯಣ ಪಂಡಿತರು ಸ್ತೋತ್ರ ಮಾಡ್ತಾರೆ. ಒಂದು ಕಡೆ ಆ ಆನೆಯ ಚರ್ಮವನ್ನು ಧರಿಸಿದ್ದಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಹುಲಿಯ ಚರ್ಮವನ್ನು ರುದ್ರದೇವರು ವಸ್ತ್ರವನ್ನಾಗಿ ಧಾರಣೆ ಮಾಡಿದ್ದಾರೆ ಅಂತ ಇನ್ನೊಂದು ಕಡೆ ಹೇಳ್ತಾರೆ. ಇಂತಹ ವಿರೋಧಗಳು ದಾಸ ಸಾಹಿತ್ಯದಲ್ಲಿ ಅಲ್ಲಿ ನಮಗೆ ಕಾಣ್ತವೆ. ಅದನ್ನು ಶಾಸ್ತ್ರಕಾರರು ಚೆನ್ನಾಗಿ ಪರಿಹಾರ ಮಾಡಿದ್ದಾರೆ. ಒಬ್ಬ ಗಜಾಸುರ ಇದ್ದ, ಅವನನ್ನು ರುದ್ರದೇವರು ಸಂಹಾರ ಮಾಡಿ ಅವನನ್ನು ಸಂತೋಷಪಡಿಸಿದರಂತೆ. ಅವನು ಕೊನೆಯಲ್ಲಿ ಗಜಾಸುರ ತಾನು ಸಾವನ್ನು ಅಪ್ಪಬೇಕಾದರೆ ರುದ್ರದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಂಡಂತೆ, ನನ್ನ ಚರ್ಮವನ್ನು ನೀವು ಧಾರಣೆ ಮಾಡಿದರೆ ನನ್ನ ಜನ್ಮ ಸಾರ್ಥಕವಾಗತ್ತೆ ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ಆ ಗಜ ಅಸುರ ತಾನು ನಮಸ್ಕಾರ ಮಾಡಿ ರುದ್ರದೇವರನ್ನು ಪ್ರಾರ್ಥಿಸಿದಾಗ ಅವನ ಪ್ರಾರ್ಥನೆಯನ್ನು ಮನ್ನಿಸಿ ರುದ್ರದೇವರು ಆ ಆನೆಯ ಚರ್ಮವನ್ನು ಆವತ್ತಿನಿಂದ ಧಾರಣೆ ಮಾಡಿದ್ರಂತೆ. ಅಂದರೆ ಆನೆ ಗಜ ಚರ್ಮಾಂಬರನೂ ಹೌದು, ಆದರೆ ಹುಲಿಯ ಚರ್ಮವನ್ನು ಧರಿಸಿದ್ದಾರೆ ಅಂತ ಎರಡೂ ಹೇಳ್ತಾರೆ. ಹೇಗೆ ಅದರ ವಿರೋಧ ಪರಿಹಾರ ಹೇಗೆ ಅಂತಂದರೆ ಶಾಸ್ತ್ರಕಾರರು ಹೇಳ್ತಾರೆ, ಆ ಆನೆಯ ಚರ್ಮವನ್ನು ಉಟ್ಟಿದ್ದಾರಂತೆ, ಹೊದೆಯುವ ವಸ್ತ್ರ ಯಾವುದು ಅಂದರೆ ಹುಲಿಯ ಚರ್ಮ ಅಂತ. ರುದ್ರದೇವರು ಹುಲಿಯ ಚರ್ಮವನ್ನು ಹೊದ್ದುಕೊಂಡಿದ್ದಾರೆ, ಮತ್ತು ಉಟ್ಟ ವಸ್ತ್ರ ಗಜ ಚರ್ಮಾಂಬರ. ಹೀಗೆ ಆ ವಿರೋಧವನ್ನು ಕೂಡ ಶಾಸ್ತ್ರಗಳಲ್ಲಿ ಪರಿಹಾರ ಮಾಡಿದ್ದನ್ನು ನಾವು ಕೇಳ್ತೇವೆ. ಅಂತೂ ಕೂಡ ಅದಕ್ಕೆ ಹಿನ್ನೆಲೆಗಳಿದೆ ಅನ್ನೋದನ್ನು ತಿಳಿಸಿಕೊಳ್ಳಿಕ್ಕೋಸ್ಕರ ಜಗನ್ನಾಥದಾಸರು ಕೃತ್ತಿವಾಸನೆ ಅಂತ ಹೇಳಿ ರುದ್ರದೇವರನ್ನ ವಿಶೇಷಣ ಕೊಟ್ಟು ಸ್ತೋತ್ರ ಮಾಡ್ತಾ ಇದ್ದಾರೆ. ಆ ರುದ್ರದೇವರು ರುದ್ರಾದಿ ದೇವತೆಗಳು ಕೂಡ ಆಚಾರ್ಯರಲ್ಲಿ ಅಧ್ಯಯನ ಮಾಡ್ತಾರಂತೆ ಶಾಸ್ತ್ರವನ್ನು.
ಎಷ್ಟು ದಿವಸಗಳ ಕಾಲ ಗುರುಕುಲದಲ್ಲಿ ವಿದ್ಯಾರ್ಥಿಗಳು ಇವತ್ತು 12 ವರ್ಷಗಳ ಕಾಲ ಅಧ್ಯಯನ ಮಾಡಿ ಆ ಗುರುಗಳಿಂದ ಶಾಲು ಹೊದಿಸಿಕೊಂಡು ಒಳ್ಳೆ ವಿದ್ವಾಂಸರಾಗಿ ಹೊರಗೆ ಬರ್ತಾರೆ. ನಾವು 12 ವರ್ಷ ಅಧ್ಯಯನ ಮಾಡಿದ್ದೇವೆ ಗುರುಕುಲದಲ್ಲಿ ಅಂತ ಭಾರೀ ನಾವು ದೊಡ್ಡ ಪಂಡಿತರು ಅಂತ ನಾವು ತಿಳಿದಿರುತ್ತೇವೆ. ಆದರೆ ರುದ್ರದೇವರು ವಾಯುದೇವರಲ್ಲಿ, ವಾಯುದೇವರ ಗುರುಕುಲದಲ್ಲಿ ವಾಸ ಮಾಡಿ ಅಧ್ಯಯನ ಮಾಡಿದರಂತೆ. ಎಷ್ಟು ವರ್ಷ ವಾಸ ಮಾಡಿದ್ರು? 12 ವರ್ಷವೋ ಅಲ್ವಾ, ಅಥವಾ 120 ವರ್ಷನೋ, ಅಥವಾ 1200 ವರ್ಷವೋ ಅಂತಂದರೆ ಅಲ್ಲ, 40 ಕಲ್ಪದಿ ಎಂಬುದಾಗಿ ಜಗನ್ನಾಥದಾಸರು ರುದ್ರದೇವರನ್ನ ಹೇಳ್ತಾರೆ. ಆ 40 ಕಲ್ಪಗಳ ಕಾಲ ಅವರು ಅಧ್ಯಯನ ಮಾಡಿದರಂತೆ ವಾಯುದೇವರಲ್ಲಿ ಎಲ್ಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದಾರೆ. ಹಾಗಾದರೆ ವಾಯುದೇವರು ಜೀವೋತ್ತಮರು ಮತ್ತು ಶಂಕರ ವಾಯುದೇವರ ಕಿಂಕರ ಅನ್ನೋದನ್ನು ಸ್ಪಷ್ಟವಾಗಿ ನಾವು ಅಲ್ಲಲ್ಲಿ ಕಾಣುತ್ತೇವೆ. ಅದನ್ನು ಜಗನ್ನಾಥದಾಸರು ಇಲ್ಲಿ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಕಿಂಕರ ಶಂಕರಾದ್ಯಾಹ ಅಂತ ವಾಯುಸ್ತುತಿಯಲ್ಲಿ ರುದ್ರಾದಿ ದೇವತೆಗಳೆಲ್ಲ ವಾಯುದೇವರ ಕಿಂಕರರು, ವಾಯುದೇವರು ವಿಷ್ಣುವಿನ ಕಿಂಕರ ಅನ್ನೋದನ್ನು ಸ್ಪಷ್ಟವಾಗಿ ಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದು ಮೂಲತತ್ವ. ಇದನ್ನು ಜಗನ್ನಾಥದಾಸರು ಅಲ್ಲಲ್ಲಿ ಅಲ್ಲಲ್ಲಿ ಪದ್ಯಗಳಲ್ಲಿ ತಿಳಿಸಿಕೊಟ್ಟು ಮಂಗಳಾಚರಣ ಸಂಧಿಯಲ್ಲಿ ಇದನ್ನು ಆರಂಭದಲ್ಲೇ ಅದನ್ನು ಹೇಳ್ತಾರೆ. 40 ಕಲ್ಪ ಅಂದರೆ ಎಷ್ಟು ವರ್ಷಗಳ ಕಾಲ, ನಮ್ಮ ಕಲ್ಪನೆಗೆ ಮೀರಿದ್ದದು. ಒಂದು ಕಲ್ಪ ಅಂತಂದರೆ ಬ್ರಹ್ಮದೇವರ 12 ಗಂಟೆ, ಅದು ಒಂದು ಕಲ್ಪ ಅಂತ ಕರೆದಿದ್ದಾರೆ. ಒಂದು ಹಗಲು, ಬ್ರಹ್ಮದೇವರ ಒಂದು ಹಗಲಿಗೆ ಕಲ್ಪ ಅಂತ ಹೆಸರು. ಎಷ್ಟು ಅದು ಅಂತಂದರೆ ನಮ್ಮ ಮಾನದಲ್ಲಿ ಲೆಕ್ಕ ಹೇಳೋದಾದರೆ 432 ಕೋಟಿ ವರ್ಷಗಳು ನಮ್ಮ ಲೆಕ್ಕದಲ್ಲಿ ಕಳೆದರೆ ಅದು ಬ್ರಹ್ಮದೇವರಿಗೆ 12 ಗಂಟೆ ಒಂದು ಹಗಲಂತೆ. ಒಂದು ದಿವಸ ಬ್ರಹ್ಮದೇವರ ಒಂದು ದಿವಸ ಅಂತಂದರೆ 24 ಗಂಟೆ. 864 ಕೋಟಿ ವರ್ಷಗಳು ಕಳೆದರೆ ಅದು ಬ್ರಹ್ಮದೇವರಿಗೆ ಒಂದು ದಿವಸ. ಅದು ಎರಡು ಕಲ್ಪ, ಎರಡು ಕಲ್ಪಗಳು ಒಂದು ದಿವಸ ಬ್ರಹ್ಮದೇವರಿಗೆ ಅಂತ ಹೇಳಿದ್ದಾರೆ. ಅದಲ್ಲಿ ಬ್ರಹ್ಮದೇವರ ಒಂದು ಹಗಲಲ್ಲಿ ರುದ್ರದೇವರು ಅಧ್ಯಯನ ಮಾಡ್ತಾರೆ. ಅಷ್ಟೇ ಅಲ್ಲ, 40 ಕಲ್ಪ ಅಂತ ಹೇಳಿದ್ದಾರೆ. 432 ಕೋಟಿ ವರ್ಷ ಇಂಟು 40 ಲೆಕ್ಕ ಹಾಕ್ಕೊಳ್ಳಿ, ಎಷ್ಟು ವರ್ಷಗಳ ಕಾಲ ರುದ್ರದೇವರು ವಾಯುದೇವರಲ್ಲಿ ಅವರ ಗುರುಕುಲದಲ್ಲಿ ಅಧ್ಯಯನ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಶಾಸ್ತ್ರದ ಅಧ್ಯಯನ ಮಾಡಿ ಬಿಡಬಾರದು, ಅದನ್ನು ಮನನ ಮಾಡಬೇಕಲ್ಲ. ಆ ಮನನ ಮಾಡಲಿಕ್ಕೋಸ್ಕರ ಏಕಾಂತ ಸ್ಥಳವನ್ನು ರುದ್ರದೇವರು ಆರಿಸಿಕೊಂಡಿದ್ದಾರಂತೆ. ಎಲ್ಲಿ ಆರಿಸಿಕೊಂಡರು ಅಂತಂದರೆ, ಜಲದಿಯೊಳು 10 ಕಲ್ಪದಿ ತಪವಗೈದಾದಿತ್ಯರೊಳಗುತ್ತಮನೆನಿಸಿ. ಆಚಾರ್ಯರ ಶಾಸ್ತ್ರವನ್ನು ವಾಯುದೇವರಲ್ಲಿ ಶಿಷ್ಯರಾಗಿ ಅಧ್ಯಯನ ಮಾಡಿದ್ದರಿಂದಾಗಿ ಅವರಿಗೆ ಎಂತಹ ಸ್ಥಾನ ಸಿಕ್ತು ಅಂತಂದರೆ, ಆದಿತ್ಯರೊಳಗುತ್ತಮನೆನಿಸಿ ಆ ಎಲ್ಲ ಇಂದ್ರಾದಿ ದೇವತೆಗಳು, ಆದಿತ್ಯ ಮೊದಲಾದ ದೇವತೆಗಳಲ್ಲಿಗೂ ಕೂಡ ಉತ್ತಮರೆನಿಸಿದರು ರುದ್ರದೇವರು. ವಾಯುದೇವರ ನಂತರದಲ್ಲಿ ಉತ್ತಮ ಸ್ಥಾನ ಅದು ರುದ್ರದೇವರಿಗೆ ಅನ್ನೋದನ್ನು, ಆ ಸ್ಥಾನವನ್ನು, ರುದ್ರ ಪದವಿಯನ್ನು ಅವರು ಪಡೆದುಕೊಂಡಿದ್ದಾರೆ. ಯಾಕೆ ಅಂತಂದರೆ ಆಚಾರ್ಯರ ಶಾಸ್ತ್ರಗಳ ಗ್ರಂಥವನ್ನು ಅಧ್ಯಯನ ಮಾಡಿ ಅದನ್ನು ಮನನ ಮಾಡಿದರು ಅಂತ. ಶಾಸ್ತ್ರ ಮನನ ಮಾಡಬೇಕಾದ್ರೆ ಏಕಾಂತ ಸ್ಥಳ ಬೇಕು.
ಅಲ್ಲಿ ಕೂತರೂ ಕೂಡ ಜನ ಬರ್ತಾರೆ. ಅದಕ್ಕೆ ರುದ್ರದೇವರು ಆರಿಸಿಕೊಂಡ ಜಾಗ ಯಾವುದು ಅಂದರೆ ಜಲದಿಯೋಳು, ನೀರಿನ ಒಳಗೆ ಯಾರೂ ಒಳಗೆ ಕೂತ್ಕೊಂಡು ಇರಲಿಕ್ಕೆ ಸಾಧ್ಯ ಇಲ್ಲ, ಉಸಿರುಗಟ್ಟಿ. ಎಷ್ಟು ಹೊತ್ತಿರ್ಬೋದು, 1 ನಿಮಿಷ 2 ನಿಮಿಷ ಇರ್ಬೋದು ಅಷ್ಟೇ. ಆದರೆ ರುದ್ರದೇವರು 10 ಕಲ್ಪಗಳ ಕಾಲ ನೀರಿನ ಒಳಗಿದ್ದು ಏಕಾಂತದಲ್ಲಿ ಯಾರೂ ಬರದೇ ಇದ್ದ ಸ್ಥಳ, ಅಲ್ಲಿ ಕೂತು ಆಚಾರ್ಯರ ಶಾಸ್ತ್ರದ ಮನನವನ್ನು ಮಾಡಿದರು ಅಂತ ಹೀಗೆಲ್ಲ ರುದ್ರಾದಿ ದೇವತೆಗಳ ಬಗ್ಗೆ ವರ್ಣನೆ ಮಾಡ್ತಾರೆ. ಮುಂದಿನ ಸಂಧಿಗಳಲ್ಲಿ ನಾಡಿ ಪ್ರಕರಣ ಸಂಧಿ ಅಂತ ಉಪನಿಷತ್ತಿನಲ್ಲಿ ನಾಡಿಗಳ ಬಗ್ಗೆ ಹೇಳ್ತಾರೆ. ಅದು ಎಲ್ಲದರ ಸಂಗ್ರಹವನ್ನು ಇಲ್ಲಿ ಮಾಡಿದ್ದಾರೆ. ನಾಡಿ ಪ್ರಕರಣ ಉಪನಿಷತ್ತಿನಲ್ಲಿ ಬರುತ್ತೆ, ಅದನ್ನು ಸಂಗ್ರಹಿಸಿದ್ದು ಜಗನ್ನಾಥದಾಸರು. ಬಹಳ ರೋಚಕವಾಗಿ, ಬಹಳ ಚೆನ್ನಾಗಿ, ಬಹಳ ಸುಲಭವಾಗಿ ಉಪನಿಷತ್ತಿನ ಗೂಢವಾದ ನಿಗೂಢವಾದ ತತ್ವಗಳನ್ನು ನಮಗೆ ತಿಳಿಸಿಕೊಟ್ಟು ಅಲ್ಲಿ 72 ನಾಡಿಗಳು ದೇಹದಲ್ಲಿವೆ ಅಂತ. ಒಬ್ಬ ಬ್ರಾಹ್ಮಣನಿಗೆ ಅನ್ನದಾನವನ್ನು ಮಾಡುವಾಗ ನಾವು ಅನುಸಂಧಾನ ಹೇಗೆ ಮಾಡಬೇಕು ಅನ್ನೋದನ್ನು ಜಗನ್ನಾಥದಾಸರು ಭೋಜನ ರಸ ವಿಭಾಗ ಸಂಧಿಯಲ್ಲಿ ನಮಗೆ ತಿಳಿಸ್ತಾರೆ. 5,89,705 ರೂಪವ ಧರಿಸೆ ಅಂತ ಹೇಳಿ, ಅದರ ಜೊತೆಗೆ 36,000 ಸ್ತ್ರೀ ಭಗವಂತನ ರೂಪ ಇದೆ ನಾಡಿಗಳಲ್ಲಿ, ಹಾಗೆ 32,000 ಭಗವಂತನ ಪುರುಷ ರೂಪಗಳು, ಒಟ್ಟು 72,000 ಭಗವಂತನ ಸ್ತ್ರೀ ಪುರುಷ ರೂಪಗಳಿದೆ ಅಂತ ತಿಳಿದು ಒಬ್ಬ ಬ್ರಾಹ್ಮಣನಿಗೆ ನಾವು ಸತ್ಕಾರ ಮಾಡಿದರೆ ಅತಿಥಿಗೆ ಅಷ್ಟು ಭಗವಂತನ ರೂಪಗಳಿಗೆ ಪೂಜೆ ಮಾಡಿದಷ್ಟು ಪುಣ್ಯ ನಮಗೆ ಬರ್ತಾ ಇದೆ. ಈ ಎಲ್ಲ ಅನುಸಂಧಾನಗಳನ್ನು ಹರಿಕಥಾಮೃತ ಸಾರದಲ್ಲಿ ನಮಗೆ ಜಗನ್ನಾಥದಾಸರು ನೀಡಿದ್ದಾರೆ. ಒಟ್ಟಾರೆ ಅಲ್ಲಿ 72,000 ನಾಡಿಗಳು ಅಂತ ತಿಳಿಸ್ತಾರೆ, ವ್ಯಾಖ್ಯಾನಕಾರರು ಬರೀತಾರೆ. ಅದು ಪ್ರಧಾನವಾಗಿ 72,000 ನಾಡಿಗಳು ಅಂತ ಹೇಳಿದ್ದಷ್ಟೇ ಹೊರತು ವಾಸ್ತವಿಕವಾಗಿ ಎಷ್ಟು ನಾಡಿಗಳಿವೆ ಅನ್ನೋದನ್ನು ವಾಮನ ಪಂಡಿತರು ಉಪನಿಷತ್ತಿಗೆ, ದಶೋಪನಿಷತ್ತಿಗೆ ವ್ಯಾಖ್ಯಾನ ಮಾಡುವ ಸಂದರ್ಭದಲ್ಲಿ ನಾಡಿ ಪ್ರಕರಣದ ವಿಚಾರ ಬಂದಾಗ 72,000 ನಾಡಿಗಳು ಪ್ರಧಾನವಾಗಿ ಹೇಳಿದ್ದು, ಅದಕ್ಕೆ ಉಪನಾಡಿಗಳಿದೆ, ಅದಕ್ಕೆ ಸೂಕ್ಷ್ಮ ನಾಡಿಗಳಿವೆ ಅಂತ ಎಲ್ಲ ವಿಭಾಗ ಮಾಡಿ ಒಟ್ಟು ಎಷ್ಟು ನಾಡಿಗಳಿವೆ ಅಂತ ಪ್ರಶ್ನೆ ಮಾಡಿಕೊಂಡು ಅಲ್ಲಿ ಉತ್ತರ ಕೊಡ್ತಾರೆ. 72,72,72,000 ನಾಡಿಗಳಿವೆ ಎಂಬುದಾಗಿ. ಇಷ್ಟು ನಾಡಿಗಳ ಬಗ್ಗೆ, ನಾಡಿ ಪ್ರಕರಣಗಳ ಬಗ್ಗೆ ವಿಸ್ತಾರವಾಗಿ ಏನು ಉಪನಿಷತ್ತಿಗೆ ವ್ಯಾಖ್ಯಾನ ಇದೆ, ಆ ಎಲ್ಲ ವ್ಯಾಖ್ಯಾನ ವಿಷಯಗಳನ್ನು ಕೂಡ ಜಗನ್ನಾಥದಾಸರು ಇಲ್ಲಿ ನಾಡಿ ಪ್ರಕರಣದಲ್ಲಿ ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಹಾಗಾದರೆ ಆಚಾರ್ಯರ ಗ್ರಂಥಗಳು, ಅದಕ್ಕೆ ಹೊರಟ ವ್ಯಾಖ್ಯಾನ ಗ್ರಂಥಗಳು, ಇದು ಎಲ್ಲದರ ಸಾರ. ಆದ್ದರಿಂದ ಇದು ಹರಿಕಥಾಮೃತ ಸಾರ ಅಂತ ಹೀಗೆ ವಿಶಿಷ್ಟವಾದ ಎಲ್ಲ ಉಪನಿಷತ್ ವೇದಗಳ ಸಾರವನ್ನು ನಮಗೆ ತಿಳಿಸಿಕೊಟ್ಟ ಮಹಾನುಭಾವರು ಜಗನ್ನಾಥದಾಸರು. ಈ ಬಾರಿಯ ಗುರುಗಳ ಆರಾಧನೆಯಲ್ಲಿ, 25ನೇ ವರ್ಷದ ಆರಾಧನೆಯಲ್ಲಿ ಎಲ್ಲ ವಿದ್ವಾಂಸರಿಂದ 32 ಸಂಧಿ, ಒಳ್ಳೆ ಸುಸಂಧಿ ನಿಮಗೆ ಇದನ್ನು ಕೇಳಲಿಕ್ಕೆ ಅವಕಾಶವನ್ನು ಪರಮಪೂಜ್ಯ ಶ್ರೀಪಾದಂಗಳವರು ಅವರ ಹೊಸ ಹೊಸ ಕಲ್ಪನೆಗಳು ಮತ್ತು ಗುರುಗಳ ಒಳಗಿದ್ದ ಆ ಭಗವಂತನ ರೂಪಗಳು ಎಷ್ಟು ಅನ್ನೋದನ್ನು ಜಗನ್ನಾಥದಾಸರು ಈಗಾಗಲೇ ನಮಗೆ ಬೇರೆ ಬೇರೆ ಸಂಧಿಗಳಲ್ಲಿ ನಮಗೆ ತಿಳಿಸಿದ್ದಾರೆ. ಗುರುಗಳನ್ನು ಹೇಗೆ ಆರಾಧಿಸಬೇಕು, ಗುರುಗಳ ಮೂಲಕವೇ ನಾವು ಭಗವಂತನನ್ನು ಕಾಣಬೇಕು, ಗುರುಗಳ ಅನುಗ್ರಹ ಇಲ್ಲದೆ ಹೋದರೆ ಗುರುಪ್ರಸಾದೋ ಬಲವಾನ್ ಅಂತ ಹೇಳಿದ ಹಾಗೆ ಗುರುಗಳ ಅನುಗ್ರಹ ದೃಷ್ಟಿ ನಮ್ಮ ಮೇಲೆ ಬಿದ್ದಿಲ್ಲ ಅಂತಂದರೆ ನಾವು ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಭಗವಂತ ನಮ್ಮನ್ನು ಸ್ವೀಕಾರ ಮಾಡೋದಿಲ್ಲ. ಗುರು ಕಾರುಣ್ಯ ಸರಣೀಂ ಅಂತ ಜಯತೀರ್ಥರು ತಮ್ಮ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಅನೇಕ ಗುರುಗಳನ್ನು ಸ್ತೋತ್ರ ಮಾಡಿ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು ಅಂತ. ಗುರುಗಳ ಕರುಣೆ ಇದ್ದರೆ ಮಾತ್ರ ಜೀವನದಲ್ಲಿ ಎಲ್ಲವನ್ನೂ ನಡೆಸಲಿಕ್ಕೆ ಸಾಧ್ಯ. ಅಂತಹ ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥರ ಗುರುಗಳ ಅವರ ಕರುಣೆ ಪರಿಪೂರ್ಣವಾಗಿ ನಮ್ಮ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳ ಮೇಲೆ ಯಾವಾಗಲೂ ಇದೆ. ಆದ್ದರಿಂದಲೇ ಅವರೇ ಒಂದು ರೂಪದಿಂದ ಆ ಗುರುಗಳಲ್ಲಿ ಕುಳಿತು ಈ ವೈಭವದ ಜ್ಞಾನಸತ್ರವನ್ನು ನಡೆಸ್ತಾ ಇದ್ದಾರೆ. ಇಲ್ಲದೆ ಹೋದರೆ ಇಂತಹ ಹಳ್ಳಿಗಳಲ್ಲಿ ಯಾರೂ ಬರದೇ ಇದ್ದ ಜಾಗ ಇಲ್ಲೂ ಕೂಡ ಎಲ್ಲ ಶ್ರೋತೃಗಳನ್ನು ಸೇರಿಸಿ ಪರಮಪೂಜ್ಯ ಶ್ರೀಪಾದಂಗಳವರು ಅವರಿಗೆ ಎಲ್ಲ ವಿಧವಾದ ವ್ಯವಸ್ಥೆಗಳನ್ನು ಮಾಡಿ ಇಂತಹ ಪೂರ್ವವಾದ ಜ್ಞಾನ ಕಾರ್ಯದಲ್ಲಿ ಭಾಗವಹಿಸಿ ಪುಣ್ಯ ಭಾಗಿಗಳಾಗುವ ಹಾಗೆ ಅನುಗ್ರಹವನ್ನು ಪರಮಪೂಜ್ಯ ಶ್ರೀಪಾದಂಗಳವರು ಮಾಡಿದ್ದಾರೆ. ನಿರ್ವಿಘ್ನವಾಗಿ ಇವತ್ತಿನಿಂದ ಅದು ಹರಿಕಥಾಮೃತ ಸಾರದ ಪದ್ಯದ ಆರಂಭದಿಂದ ನಾಂದಿ ಶ್ಲೋಕದಿಂದಾಗಿ ಇವತ್ತು ಆರಂಭವಾಗಿದೆ. ನಿರ್ವಿಘ್ನವಾಗಿ 32 ಸಂಧಿಗಳನ್ನು ನಾವು ಸಂಪೂರ್ಣವಾಗಿ ಅದನ್ನು ಶ್ರವಣ ಮಾಡಿ ಗುರುಮುಖೇನ ಅಥವಾ ವಿದ್ಯಾಮಾನ್ಯ ತೀರ್ಥರಿಗೆ ನಾವು ಅರ್ಪಣೆ ಮಾಡಿದರೆ ಅವರಿಗೆ ತುಂಬ ಸಂತೋಷವಾಗ್ತದೆ ಅನ್ನುವ ದೃಷ್ಟಿಯಲ್ಲಿ ಈ ಬಾರಿಯ ಈ ಪ್ರವಚನದ ವ್ಯವಸ್ಥೆಯನ್ನು ಪರಮ ಪೂಜ್ಯ ಶ್ರೀಪಾದಂಗ ಉಭಯ ಶ್ರೀಪಾದಂಗಳವರು ಕೂಡ ಇಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಈ ಆರಂಭದ ಎರಡು ಮಾತುಗಳನ್ನು ಗುರುಗಳ ಉಪನ್ಯಾಸಕ್ಕೋಸ್ಕರ ನೀವೆಲ್ಲ ಬಂದಿದ್ದೀರಿ. ಯಾವತ್ತೈಲಂ ತಾವತ್ ವ್ಯಾಖ್ಯಾನಂ ಅಂತ ಗುರುಗಳು ಬಂದರೆ ಅವರ ಉಪನ್ಯಾಸವನ್ನು ನಾವು ಕೇಳಬೇಕಷ್ಟೇ ಹೊರತು ಇವತ್ತು ಆರಂಭ ಮಾತ್ರ ಮಾಡಿದ್ದು, ಅವಕಾಶ ಸಿಕ್ಕಾಗ ಮುಂದೆ ಅದನ್ನು ನೋಡೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಗುರುಗಳ ಅಂತರ್ಗತನಾದ ಭಗವಂತನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.